ಎಲ್ಲರಿಗೂ ಶುಭೋದಯಗಳು. ಸಾಯಿ ಕೃಷ್ಣ ಚಾನಲ್ ವತಿಯಿಂದ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇಂದು ಕಾಳಿಕಾ ಪುರಾಣದ ದೇವಿ ಮಹಾತ್ಮೆಯನ್ನು ಅಧ್ಯಾಯ ಆರನ್ನು ಆರಂಭಿಸೋಣ. ಓಂ ದುರ್ಗಾಯ ನಮಃ. ವಂದೇ ವೃಂದಾರು ವಂದೈ ತ್ವಾ ಮಂದಾರ ಸಮಪೂಜಿತೆ ಮಹಿಷಾಸುರ ಸಂಹಾರೇ ಮಹಾದೇವಿ ನಮೋಸ್ತುತೆ. ಹೀಗೆ ಮಹಿಷಾಸುರನ ಆಪ್ತ ರಾಕ್ಷಸರು, ಸೈನ್ಯ, ರಥ, ವಾಹನಾದಿಗಳು ನಾಶವಾದವು. ಉಳಿದವರು ದಿಕ್ಪಾಲಕರಾಗಿ ಓಡಿದರು. ಮಹಿಷಾಸುರನು ತನ್ನ ಮಿತ್ರರ ಸಾವಿನಿಂದ ಮಹಾಕೋಪದಿಂದ ಕೋಣದ ರೂಪ ತಾಳಿ ಬಾಲವನ್ನೆತ್ತಿ ಅಪ್ಪಳಿಸುತ್ತಾ ನುಗ್ಗಿದನು. ಆ ರಭಸಕ್ಕೆ ಭೂಮಿ ಸಾಗರಗಳು ಒಂದಾದವು. ಅವನ ಕಣ್ಣಿನಿಂದ ಹೊರಟ ಬೆಂಕಿಯ ಕಿಡಿಗಳು ಎಲ್ಲ ಕಡೆ ಹರಡಿತು. ದೇವತೆಗಳು ಮಹಿಷಾಸುರನನ್ನು ದೇವಿಯು ಸಂಹಾರ ಮಾಡುವುದನ್ನೇ ಆತಂಕ ಭಯಗಳಿಂದ ನಿರೀಕ್ಷಿಸುತ್ತಿದ್ದರು. ಮಹಿಷಾಸುರನು ನೇರವಾಗಿ ದೇವಿಯ ಬಳಿಗೆ ಹೋದನು. ಅವನ ಭಯಂಕರವಾದ ಗರ್ಜನೆಗೆ ದೇವಿಯ ವಾಹನವು ಸಿಂಹವು ಸ್ವಲ್ಪ ಕಾಲ ಎದರಿದಂತಾಯಿತು. ಅವನ ನಡಿಗೆಗೆ ಬ್ರಹ್ಮಾಂಡವೇ ನಡುಗಿ ಏರುಪೇರಾಯಿತು. ಇದರಿಂದ ಸಾಗರಗಳು ಸ್ತಬ್ಧವಾಯಿತು. ಮಹಿಷಾಸುರನು ಸಾವಿರಾರು ಸೈನಿಕರೊಡನೆ ದೇವಿಯ ಮೇಲೆ ಆಕ್ರಮಣ ಮಾಡಿದನು. ಅವನು ಶರಪಂಜರವನ್ನು ನಿರ್ಮಿಸಿ ದೇವಿಯನ್ನು ಬಂಧಿಸಲು ಯೋಚಿಸಿದನು. ಆದರೆ ದೇವಿಯು ಮಹಿಷಾಸುರನ ಬಾಣಗಳನ್ನು ತನ್ನ ಖಡ್ಗದಿಂದ ತುಂಡರಿಸಿ ಅವನು ಬೀಸಿದ ಪಾಶವನ್ನು ಕತ್ತರಿಸಿದಳು. ಆಗ ಮಹಿಷನು ಖಡ್ಗವನ್ನು ಬೀಸಿದನು. ದೇವಿಯು ವಾಹನವಾದ ಸಿಂಹವನ್ನು ಅಸುರನು ಘಾತಿಸಲು ಅದನ್ನು ತಪ್ಪಿಸಿದ ದೇವಿಯು ಅವನ ವಾಹನವಾದ ಮಹಾನ್ ಗಜವನ್ನು ಸಿಂಹದಿಂದಲೇ ಸೀಳಿ ಹಾಕಿಸಿದಳು. ಮಹಿಷಾಸುರ ಮತ್ತು ದೇವಿಯ ನಡುವೆ ಭೀಕರವಾದ ಕಾಳಗ ಬಹಳ ಕಾಲ ನಡೆಯಿತು. ದೇವಿಯು ಚಕ್ರ, ಶೂಲ, ಕೊಡಲಿ, ಬಾಣ, ಗದೆ, ವಜ್ರಾಯುಧಗಳಿಂದ ಅಸುರನನ್ನು ಘಾತಿಸಿದಳು. ಹೀಗೆ ಸಾಗಿದ ಯುದ್ಧವನ್ನು ನೋಡಲು ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತರು. ತ್ರಿಮೂರ್ತಿಗಳು ದೇವಿ ಪರಾಕ್ರಮವನ್ನು ಪ್ರಶಂಸಿಸಿದರು. ದೇವತೆಗಳು ಪುಷ್ಪ ವೃಷ್ಟಿ ಮಾಡಿ ಗಂಧರ್ವರು ಅಪ್ಸರೆಯರು ಗಾಯನ ನೃತ್ತರ ನರ್ತನ ಮಾಡಿದರು. ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಆರನೇ ಅಧ್ಯಾಯವು ಸಂಪೂರ್ಣವಾಯಿತು.
ಶ್ರೀ ದುರ್ಗಾ ಗಾಯತ್ರಿ ಮಂತ್ರ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೈ ಪ್ರಚೋದಯಾತ್. ಎಲ್ಲರಿಗೂ ಈ ವಿಡಿಯೋನ ಯಾರಿಗೆಲ್ಲ ಲೈಕ್ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೆಷ್ಟು ದೇವಿ ಪುರಾಣ ಹಾಗೂ ಸ್ಪಿರಿಚುವಲ್ ಜರ್ನಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಆದಷ್ಟು ಈ ದೇವಿ ಮಹಾತ್ಮೆಯನ್ನು ಯಾರೆಲ್ಲ ಭಕ್ತರಿದ್ದಾರೋ ಆ ತಾಯಿ ಭಕ್ತರಿಗೆ ಶೇರ್ ಮಾಡಿ. ಹಾಗೂ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋನ ಸದಾ ನೋಡ್ತಾ ಇರಿ, ನನ್ನ ಚಾನಲ್ನ ಗಮನಿಸ್ತಾ ಇರಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಸರ್ವೋ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು ಎಂದು ಹೇಳುತ್ತಾ ಓಂ ದುರ್ಗಾಯ ನಮಃ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಮಸ್ತೆ.